ಮಾವ ಮಾವ ಧರ್ಮರಾಮಯ್ಯ, ಮಾವ ಮಾವ. ಅಯ್ಯೋ ದೇವ್ರೆ, ಎಷ್ಟು ಕೂಗಿದ್ರು ಕೇಳ್ತಿಲ್ಲ. ದುರ್ವಿಧಿಯೇ, ಕೊನೆಗೂ ಮಾವನನ್ನ ಕರೆದುಕೊಂಡೇ ಹೋಗ್ಬಿಟ್ರ. ಅಯ್ಯೋ ದೇವ್ರೆ, ಇದು ಯಾಕೆ ಪರೀಕ್ಷೆ? ನನ್ನ ಮಾವ ಅದೆಂಥ ಅಪರಾಧ ಮಾಡಿದ್ರು ಅಂತ ಸ್ವತಃ ಒಡ ಹುಟ್ಟಿದ ತಮ್ಮನಿಂದರೆ ಕೈಗೆ ಸಂಕೂಲೆಯನ್ನು ತೊಡಿಸಿದ ಹಾಗೆ ಮಾಡಿದ್ಯೇ ಮಾವ. ಹೇ ದೇವ, ಯಾಕೆ ಹೀಗೆ ಮಾಡಿದೆ? ರಕ್ಷಣೆ ಮಾಡೋ ನೀನೇ ಕಲ್ಲಾಗಿ ಕುಳಿತರೆ ಇನ್ಯಾರು ನಮಗೆ ರಕ್ಷಣೆ ಕೊಡುವರು ದೇವ, ಇನ್ಯಾರು ನಮಗೆ ರಕ್ಷಣೆ ಕೊಡುವರು?
ಮುಳುಗಿದ ಸೂರ್ಯ ಮತ್ತೆ ಹುಟ್ಟಿ ಬರಲೇಬೇಕು ಗಿರಿಜಾ. ಯಾಕೆ ದುಃಖದಿಂದ ನಿಂತಿರುವೆಲ್ಲ?
ಬಾರಪ್ಪ ಮೈದನ, ಬಾ. ನೋಡು, ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತೀರಾ. ನಮ್ಮ ಮನೆ ದೇವರನ್ನ ಪೊಲೀಸರು ಎಳ್ಸ್ಕೊಂಡು ಹೋಗ್ಬಿಟ್ರಪ್ಪ, ಎಳ್ಕೊಂಡು ಹೋಗ್ಬಿಟ್ರು.
ರಕ್ಷಣೆ ಮಾಡುವ ದೇವರನ್ನೇ ರಾಕ್ಷಸನಂದು ನೀ ಚಿಂತಿಸಬೇಡ ಗಿರಿಜಾ, ನಿನ್ನ ರಕ್ಷಣೆಗೆ ನಾನಿದ್ದೇನೆ.
ಹಾಗಲ್ಲ ಶಶಿಕಾಂತ್, ಆದರೂ ನನಗ್ಯಾಕೋ ನನಗ್ಯಾಕೋ ಭಯವಾಗ್ತಿದೆಯಪ್ಪ, ನನಗ್ಯಾಕೋ ಭಯವಾಗ್ತಿದೆ.
ಭಯ? <laughs> ಈ ಶಶಿಕಾಂತನೆಂಬ ಪ್ರಕಾಶದಲ್ಲಿ ನಿರ್ಭಯವಾಗಿ ಹಾರಾಡಬೇಕಾದ ನಿನಗೆ ಭಯವೇ? <laughs>
ಶಶಿಕಾಂತ್ ನೋಡು, ನಾನು ನಿನ್ನ ಅಣ್ಣನ ಹೆಂಡತಿ ಅಂದ್ರೆ ನಿನಗತ್ತಿಗೆ, ಅತ್ತಿಗೆ ಅಂದ್ರೆ ತಾಯಿ ಸಮಾನ. ತಾಯಿ ಸಮಾನಾದ ನಾನು ನಿನ್ನ ಕೈ ಹಿಡಿಬೇಕೆ? ಏಯ್, ಏನು ನಿನ್ನ ಮಾತಿನ ಅರ್ಥ?
ಅರ್ಥ <laughs> ಅರ್ಥ ಅನರ್ಥವೆಂದು ಚಿಂತಿಸಿ ಕುಳಿತರೆ ವ್ಯರ್ಥ ಹಾರಿ ಹೋಗುವುದು ನಿನ್ನ ಮುತ್ತೈದೆ ಉಸಿರು. ಕತ್ತಲೆಯ ಬಾಳೆಂಬ ಕಾಳ್ಗಿಚ್ಚಿನಲ್ಲಿ ಮುಚ್ಚಿ ಮರಿಯಾಗಿ ಹೋಗಿರುವ ನಿನ್ನ ಗಂಡ ಮಾವಂದಿರು ಬಾರದೆ ದಾರಿಯನ್ನು ನೋಡಿಕೊಂಡಿರುವಾಗ ಮೈದುನಾದ ನಾನು ಮದವೇರಿ ನಿಂತಿದ್ದೇನೆ, ಬಾರನ್ನ ಕೈ ಹಿಡಿಯಲು.
ಥು, ನಾಯಿ ಜಾತಿಯವನೇ, ಇಷ್ಟು ದಿನ ನಿನ್ನನ್ನ ನನ್ನ ಹೊಟ್ಟೆಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದೆ. ಏಯ್ ನಾಲಾಯಕ, ನಾನು ಯಾರು ಗೊತ್ತಾ? ದೇವರಂತ ಮಾವನ ಆಶ್ರಯದಲ್ಲಿ ಬೆಳೆದು ಜಗಜಟ್ಟಿ ನಿಮ್ಮಂತ ಮುಟ್ಟಾಳರನ್ನ ಮೆಟ್ಟಿ ಸೀಳುವ ಜಗಜಟ್ಟಿ ಶಂಕರ್ನ ಕೈ ಹಿಡಿದ್ದೇನೆ. ಏಯ್, ನಿನಗೆ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ಕೊಡ್ತಾ ಇದ್ದೀನಿ. I say get out.
Wonderful your sweet. ಬಹಳ ಚೆನ್ನಾಗಿದೆ ನಿನ್ನ ನುಡಿಮುತ್ತು ಗಿರಿಜಾ. ತಿಪ್ಪೆಯಲ್ಲಿ ಬೆಳೆದ ಯಾವನೊಬ್ಬ ಬೆಪ್ಪ ನಮ್ಮೊಡಗೂಡಿ ಬೆಳೆದವನು ನಿನ್ನ ಗಂಡ. ಛೇ ಛೇ, ಅಲ್ಲ ಅಲ್ಲ, ಅವನನ್ನು ಮರೆತು ಬೆರೆತು ಬಿಡು ನನ್ನೊಂದಿಗೆ.
ಮುಚ್ಚೋ ಬಾಯಿ ನರ ರಾಕ್ಷಸ. ನೋಡು, ಅವರು ಬೀದಿಯಲ್ಲಿ ಬಿದ್ದವರಾದರೇನು, ಹಾದರಕ್ಕೆ ಜನಿಸಿದವರಾದರೇನು, ಅವರು ನನ್ನವರಾಗಿ ನನ್ನ ತಾಳಿ ಕಟ್ಟಿ ನನ್ನ ಅರಸನಾಗಿರುವಾಗ ಅವರೇ ನನ್ನ ಗಂಡ. ನೋಡು, ಅಂತ ಪರಮಾತ್ಮನಿಗೆ ಅಲ್ಪವಾಗಿ ಮಾತಾಡಿ ಅತ್ತಿಗೆ ಮೇಲೆ ಕಣ್ಣು ಹಾಕ್ತಿರೋ ನೀನು ಹ್ಮ್ ಗಂಡಸಲ್ಲ, ನರ ಸತ್ತಿರೋ ಷಂಡ ನೀನು.
ಲೇ ಗಿರಿಜಾ, ಗಂಡ ಬೇರುಂಡನಾಗಿ ಇಡೀ ಪ್ರಪಂಚವನ್ನೇ ಪ್ರಳಯ ಮಾಡಬಲ್ಲ ಈ ಪರಾಪ್ರ ಪರಾಕ್ರಮಿಶಾಲಿಗೆ ಷಂಡನೆಂದು ಬಿರುದು ಕೊಟ್ಟೆಯಾ ಹೆಣ್ಣೆ? ಹತ್ತು ವರ್ಷಗಳಿಂದಲೂ ನಿನ್ನ ಕೈ ಹಿಡಿದು ಮುತ್ತು ಮಾಡಿ ಬಾಳಬೇಕೆಂಬ ಆಶೆ ಹೊತ್ತವನ ಸಂಗಾತಿ ಆಗುವ.
ಲೇ ನೀಚ, ಸಾಕ್ಷಾತ್ ಶಿವನ ಹೆಂಡತಿ ಪಾರ್ವತಿಯಂತೆ ಗಿರಿಜೆ ಅಂತಿರುವ ನಾನು ನಿನ್ನ ಸತಿ ಆಗಬೇಕಾ? ನೋಡು, ಒಂದೇ ಬಳ್ಳಿಯ ಕಾಯಿಗಳಂತೆ ಕೂಡಿ ಆಡಿದ ಸ್ವತಃ ನಿಮ್ಮ ಅಣ್ಣನ ಹೆಂಡತಿ ನಿನ್ನ ಸಂಗಾತಿ ಆಗಬೇಕಾ? ನೋಡು, ನಿನ್ನನ್ನ ಹೆತ್ತು ಕೈ ಬಿಟ್ಟು ಸತ್ತು ಹೋದಳು ನಿನ್ನ ಹೆತ್ತ ತಾಯಿ. ಅವತ್ತೇ ಮಾವನ ಆಶ್ರಯದಲ್ಲಿ ನಿನ್ನನ್ನ ಜೋಪಾನ ಮಾಡಿ ತುತ್ತಿಗೆ ತುತ್ತೊಟ್ಟು ಬೆಳೆಸಿದ ನಿನ್ನ ಅತ್ತಿಗೆ ನಾನು ನಾನು ನಿನ್ನ ಸಂಗಾತಿ ಆಗಬೇಕಾ? ನೋಡ್ ಶಶಿ, ರಾಮ ಲಕ್ಷ್ಮಣ ಸೀತೆಯರು ಹನ್ನೆರಡು ವರ್ಷ ವನವಾಸ ಮಾಡಿದ್ರು. ಆದ್ರೂ ಲಕ್ಷ್ಮಣ ಸೀತೆಯ ಮುಖನ ಒಮ್ಮೆಯೂ ನೋಡದೆ ಕಾಲ ನೂಕಿದ. ಆದ್ರೆ ಅದರನ್ನೆಲ್ಲವನ್ನು ಮರೆತಿರೋ ನೀನು ನನ್ನ ಮೈದುನನಲ್ಲ, ನೀನೊಬ್ಬ ತಾಯಿ ಗಂಡ.
ರಾಮಾಯಣದ ಕಂತೆ ಪುರಾಣ ಬಿತ್ತರಿಸಿ ಕತ್ತಲಾಗಿರಿಸಿಕೊಳ್ಳಬೇಡ ನಿನ್ನ ಭವಿಷ್ಯವನ್ನು. ಕೈ ಮಾಡಿದರೆ ಕೈಲಾಸವನ್ನೇ ತಂದು ಕೊಡಬಲ್ಲ ಆ ದಂಡರಾಜ ನನ್ನ ಕೈವಶದಲ್ಲಿರುವಾಗ ಹಣ್ಣದ ರಾಶಿಯನ್ನೇ ನಿನ್ನ ಮುಡಿಗೇರಿಸಬಲ್ಲ ಈ ಶಶಿ.
ನಾಚಿಕೆ ಆಗ್ಬೇಕು ನಿನಗೆ. ಕೈಲಾಸ ಪರ್ವತವನ್ನೇ ಹೊತ್ತು ತರುವ ಆ ನಿನ್ನ ಧನರಾಜನ ಸಂಪತ್ತಿಗೆ ಅಲ್ಲ ನಾನು ಮೆಟ್ಟು ಹರುಕು ಚಪ್ಪಲಿ ಸಮಾನ. ನೋಡ್ ಶಶಿ, ಇಲ್ಲಿವರೆಗೂ ನೀನು ನನ್ನ ಮೈದು ನನ್ನ ಮಮಕಾರದಿಂದ ಮಾತಾಡ್ದೆ. ಆದ್ರೆ ನೀನ್ ಎಚ್ಚರವಾಗದೆ ಹೋದರೆ ಹುಚ್ಚರಾಗುವಂತೆ ಮಚ್ಚಲಿಂದ ಹೊಡೆದು ನಿನ್ನನ್ನು ಮಾತನಾಡಿಸ್ಬೇಕಾಗುತ್ತೆ. ಎಚ್ಚರ ಇರಲಿ.
ಲೇ ಗಿರಿಜಾ, ಮಚ್ಚೆಯಿಂದ ಮಾತನಾಡುವಷ್ಟು ಕೆಚ್ಚೆದೆವಳಾದೆಯಾ ಹೆಣ್ಣೆ? ಎಷ್ಟೋ ಪುಚ್ಚ ಬಲಿತ ಮರಿ ಹಕ್ಕಿಯನ್ನು ಕಾಪಾಡಲು ಹೊರಟ ಈ ಧೀರನ ಕೈ ನಿನಗಿನ್ನೂ ತಿಳಿದಿಲ್ಲ.
ಇವನು ಮುನಿದರೆ ಶಶಿ, ಕೆರಳಿದರೆ ಕಾಳಿಂಗ ಸರ್ಪ.
ಕಾಳಿಂಗ ಸರ್ಪ ಅಂತ ಕಾಳಿಂಗ ಸರ್ಪವನ್ನೇ ನೆಟ್ಟಿ ಮುರಿದು ಅದರ ಹಲ್ಲನ್ನ ಒಂದೊಂದಾಗಿ ಕೀಳುವ ಹಾವಾಡಿಗ ಜಾತಿಗಳು ನಾನು. ನೋಡ್ ಶಶಿ, ಒಲಿದರೆ ನಾರಿ, ಮುನಿದರೆ ಮಾರಿ.
ಮಾರಿ <laughs> ಹತ್ತು ವರ್ಷಗಳಿಂದಲೂ ನಿನ್ನ ಕೈ ಹಿಡಿಯಲು ಆ ಕೈ ಹಿಡಿದ ನೀನು ಮಾರಿ ಅಲ್ಲ, ಹೆಮ್ಮಾರಿ.
ಲೇ, ಪ್ರತಿ ನಿಮಿಷಕ್ಕೂ ಹೆಣ್ಣನ್ನ ಹೀಯಾಳಿಸಿ ಮಾತನಾಡೋ ನಿಮ್ಮಂತ ಮುಟ್ಟಾಡ ಪಾಳಿಗೆ ನಾನು ಹೆಮ್ಮಾರಿ ಅಷ್ಟೇ ಅಲ್ಲ, ಪ್ರಸಂಗ ಬಂದರೆ ಯುದ್ಧ ಭೂಮಿಗೆ ಆಹ್ವಾನ ಮಾಡಿ ಒನಕೆ ಓಭವನಂತೆ ವೀರಗಚ್ಚೆ ಹಾಕಿ ನಿಮ್ಮಂತ ದುಷ್ಟ ರಾಕ್ಷಸರನ್ನ ಕೊಚ್ಚು ಕೊಚ್ಚು ಕೊಲ್ಲುವ ದುರ್ಗಿಯೂ ಹೌದು. ನೋಡು ಮಿಸ್ಟರ್ ಶಶಿ, ಅಂದು ನೀನು ಅಣ್ಣನ ಒಡಲು ಬಂಗಾರದ ಕಡಲು ಅಂತ ಹೇಳಿದ ನೀನು ಇಂದು ಪಶು.
ಪಶು ಅಲ್ಲ ಗಿರಿಜಾ, ನಿನ್ನ ಪ್ರೇಮದ ಅರಸ.
ನೋಡು,
ಸಾಕು ಮಾಡು ಆ ನಿನ್ನ ಹಿರಿಯಣ್ಣನ ಮಹಿಮೆಯನ್ನು. ಅವನೊಬ್ಬ ಕೊಲೆಗಾರ. ಅವನ ಮಾತು ಕೇಳುತ್ತಾ ಬಂದಿದ್ದರಿಂದಲೇ ನನ್ನ ಬಾಳು ನಾದವಿಲ್ಲದ ತಂಬೂರಿ ಆಗಿದೆ.
ಅಯ್ಯೋ ಪಾಪಿ, ನಿನಗೋಸ್ಕರ ತನ್ನ ಸರ್ವಸ್ವವನ್ನೇ ತ್ಯಾಗ ಮಾಡಿದ ಹಿರಿಯಣ್ಣನನ್ನ ನಿಂದಿಸಿ ಮಾತನಾಡುವ ಪಾಪ ನಿನ್ನನ್ನ ತಟ್ಟದ ಬಿಡಲಾರದು.
ಮಾತಿನಲ್ಲಿ ದುಷ್ಟ ಧರ್ಮದ ಕಥೆ ಹೇಳುವ ಹೆಣ್ಣೆ, ಮುಗಿಯಿತು ನಿನ್ನ ಶೀಲದ ಕಥೆ.
ಲೇ ಶಶಿ, ಹೆತ್ತ ತಾಯಿ ಅಂತಿರುವ ನಿನ್ನ ಅತ್ತಿಗೆ ಮೇಲೆ ಕೈ ಮಾಡಲು ನಿಂತಿರುವಲ್ಲ ನೀಚ, ಸರಿ ಇಂದಕ್ಕೆ.
ನನ್ನ ವಿಷಯದಲ್ಲಿ ರಸವತ್ತಾಗಿ ಮಾತನಾಡುವ ನೀನ್ ಯಾವನಲೇ?
ಪವಿತ್ರ ಹಾಲಿನಲ್ಲಿ ಹುಳಿ ಹಿಂಡಲು ಮುಂದಾದವರ ರುಂಡ ತೆಗೆದು ನಾನಿವಳ ಗಂಡ. ನಿಮ್ಮಂತ ಕರ್ಮ ಚಾಂಡಾಲರಿಗೆ ಬಿಸಿ ರಕ್ತ ಕುಡಿಯುವ ಪ್ರಚಂಡ.
ಪ್ರಚಂಡ? ಲೇ ಬಂಡ, ಲೇ ಬಂಡ, ನಮಗೆಲ್ಲ ಒಡ ಹುಟ್ಟಿದ ಅಣ್ಣನೆಂಬ ಮುಸುಕಿ ಹಾಕಿ ತಿರುಗೇಡಿ ಅಣ್ಣನ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ನಮ್ಮ ನಾಪತ್ತೆ ಮಾಡಲು ಹೊರಟ ನೀನ್ಯಾವ ಪುಂಡನಲ್ಲೇ? ನಿನ್ನ ಮಾತು ಕೇಳುತ್ತಾ ಬಂದಿದ್ದರಿಂದಲೇ ನನ್ನ ಸಂಸಾರವನ್ನು ಮಣ್ಣು ಪಾಲಾಗಿಸಿದ ಆ ಧರ್ಮರಾಜನೊಬ್ಬ ಬಂಡ, ಅವನ ಹೇಳಿಕೆಯಂತೆ ನಡೆದ ನೀನೊಬ್ಬ ಷಂಡ.
ಶಶಿ, ಶಶಿ, ದೇವರಂತಿರುವ ನನ್ನ ಅಣ್ಣನಿಗೆ ಬೈದು ಮತ್ತೆ ಹೊತ್ತಿಸಬಿಡಲಿ ನನ್ನ ಒಡಲಿನಲ್ಲಿ ಕಿಚ್ಚನ್ನು. ಹೆತ್ತ ಮಕ್ಕಳಂತೆ ತುತ್ತು ಮಾಡಿ ಉಣಿಸಿ ಬೆಳೆಸಿದ ನನ್ನ ಧರ್ಮವಂತ ದೇವರಿಗೆ ಅಲ್ಲದ ನುಡಿದರೆ ತಡ ಮಾಡದೆ ಕಡಿದು ಹಾಕುವೆ ನಿನ್ನ ನಾಲಿಗೆಯನ್ನು.
ಲೇ
ಇದೊಂದು ಸಾರಿ ನನ್ನ ತಮ್ಮ ಅಂತ ಸುಮ್ಮನೆ ಬಿಡ್ತಾ ಇದ್ದೇನೆ, ಇಲ್ಲದಿದ್ದರೆ
ಲೇ ಹುಚ್ಚ, ಅಣ್ಣ ತಮ್ಮನೆಂಬ ಪ್ರೀತಿ ಒಡಲೇ ಸುಟ್ಟು ಹೋಗಿರುವಾಗ ನೀ ಯಾರಿಗೆ ತಮ್ಮ ಅಂತ ಕರೀತಿ? ಇದೊಂದು ಸಲ ಕರಿ, ಇನ್ನೊಂದು ಸಲ ಕರೆದ್ರೆ ಇದ್ರ ಕರಿ ತಗೊಂಡೇ ತೀರ್ತೇನೆ.
ನೋಡಿ, ನೀವು ಈ ಸಮಯದಲ್ಲಿ ಬಂದು ನನ್ನ ಮಾನ ಕಾಪಾಡಿದ್ರಿ. ನಿಜವಾಗ್ಲೂ ನೀವು ನನ್ನ ಪತಿ ಅಷ್ಟೇ ಅಲ್ಲ ರೀ, ನನ್ನ ಪಾಲಿನ ದೇವರು ಕೂಡ.
ಇರಲಿ ಗಿರಿಜಾ, ಈ ನಿನ್ನ ಕೈ ಹಿಡಿದ ಗಂಡ ನಾಳೆಗೆನೆ I P S ಅಧಿಕಾರಿ.
ಇದೇನು ಸ್ವಾಮಿ ನಿಮ್ಮ ಮಾತು? ನೀವು I P S ಅಧಿಕಾರಿಯೇ?
ಹಾಗಂತ ಹಾಡೊಂದು ಈ ಉಲ್ಲಾಸದಲ್ಲಿ.
ಸರಿ, ನಿಮ್ಮಿಷ್ಟದಂತೆ ಆಗಲಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದ ದಿನವೂ ಆನಂದವೇ ಎಂದು ಹೀಗೆ ನಾವು ಸೇರಿ ಬಾಳುವಾಗ ಬದುಕು ಸ್ವರ್ಗವೇ. ಪ್ರೇಮ ಗಂಗಾ ಅಂತರಂಗ ಅಂತರಂಗ ಪ್ರೇಮ ಗಂಗಾ ಭಾವ ಸಂಧಾನ ಸಂಪೂರ್ಣ ಈಗ ಚಂದನ ಚಂದನ ಚಂದ ಚಂದ ಬಾಳೆಲ್ಲ ನಂದನ.
ಹಗಲು ಇರುಳು ನಿನ್ನ ನೆರಳು ನೀನಾಗಿರೆ, ನೀನ ನೆನಪಾಗಿರೆ. ಓ ಜೀವದ ಬಂದು ನಿನ್ನ ಬಿಡೆನ, ಓ ಪ್ರೇಮದ ಬಿಂದು ನಿನ್ನ ಜೊತೆನ. ಗಂಗಾ ಅಂತರಂಗ ಅಂತರಂಗ ಪ್ರೇಮ ಗಂಗಾ ಪಾಪ ಸಂಧಾನ ಸಂಪೂರ್ಣ ಈಗ. ಚಂದನ ಚಂದನ ಚಂದ ಚಂದ ಬಾಳಲೆಲ್ಲ ನಂದನ. ಮುರಳಿಗಾನ ವೀಣಾಪಾನ ನೀನಾಗಿರೆ, ನಿನ್ನ ಮಾತಾಗಿರೆ. ಓ ಸಾಗರ ಮನವಿ ನಿನ್ನ ನದಿಯ, ಓ ಭೂಮಿಯ ಮುಗವೇ ನಿನ್ನ ನವೀನ. ಲಾಲ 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 ಲಾಲ.
ಸ್ವಾಮಿ, ಹೊತ್ತಾಯ್ತು, ಹೋಗೋಣವೆ?
ಗಿರಿಜಾ, ಏಕೋ ಈ ಪ್ರೇಮಗೀತೆ ಹಾಡಿದರು ನಿನ್ನ ಮುಖದಲ್ಲಿ ನಗುವಿಲ್ಲ ಏಕೆ?
ಅದು ನಾನು ನಿಮಗೊಂದು ವಿಷಯ ಹೇಳತಾನೆ ಮರ್ತುಬಿಟ್ಟೆ. ಅದೇನು ಅಂತ ಹೇಳಿದ್ರೆ, ಇಪ್ಪತ್ತು ವರ್ಷಗಳಿಂದ ಕೈತುತ್ತು ಹಾಕಿ ಸಾಕಿ ಸಲಹಿದ ನಮ್ಮ ಮನೆ ದೇವರನ್ನ ಯಾವುದೋ ಕೊಲೆ ಅಪರಾಧದ ಅಪರಾಧವನ್ನು ಹೊರಿಸಿ ಪೊಲೀಸರು ಶ್ರೀಕಾಂತು ಎಳ್ಕೊಂಡು ಹೋಗ್ಬಿಟ್ಟು ರೀ.
ಗಿರಿಜಾ, ದೇವರಂತ ನನ್ನ ಅಣ್ಣನಿಗೆ ಕೊಲೆ ಆಪಾದನೆ ನೀಡಿ ಜೈಲಿಗೆ ಎಳೆದುಕೊಂಡು ಹೋದರೆ ಇದು ಆ ದಂಡರಾಜನ ಕೈವಾಡವೆಂದೇ ಕಾಣುತ್ತದೆ.
ಹೌದು ಸ್ವಾಮಿ, ನೀವು ಹೇಳೋ ಮಾತು ಸತ್ಯವಿದೆ ಸ್ವಾಮಿ, ಸತ್ಯವಿದೆ.
ಅಣ್ಣ, ಈ ನಿನ್ನ ಹಿರಿಯ ತಮ್ಮ ಪೊಲೀಸ್ ಅಧಿಕಾರಿಯ ದೊಡ್ಡ ಪೊಲೀಸ್ ಅಧಿಕಾರಿಯಾಗಿ ಬಂದಿದ್ದಾನೆಂಬ ಸಿಹಿ ಸುದ್ದಿ ಹೇಳಬೇಕೆಂದರೆ ವಿಧಿ ನಿಮ್ಮನ್ನು ಜೈಲಿಗೆ ಕಳುಹಿಸಿತೆ. ಗಿರಿಜಾ, ಇದನ್ನೆಲ್ಲ ವಿಚಾರಿಸದೆ ಶ್ರೀಕಾಂತ್ ಬೇಡಿ ಹಾಕಿದನೆ.
ಹೌದು ರೀ.
ಇರಲಿ, ನಾಳೆ ಬೆಳಿಗ್ಗೆನೆ ಅಧಿಕಾರ ವಹಿಸಿಕೊಂಡು ಹೋಗಿ ಅಣ್ಣನನ್ನು ಬೇಲ್ ಮೇಲೆ ಬಿಡಿಸಿಕೊಂಡು ಬರುತ್ತೇನೆ. ನೀನೇನು ಗಾಬರಿ ಆಗಬೇಡ ಗಿರಿಜಾ, ನಡೆ ಮನೆಗೆ ಹೋಗೋಣ.
ನಡೀರಿ ಹೋಗೋಣ.